ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಕರ ಸಂಕ್ರಾಂತಿಯ ಫಲದ ಬಗ್ಗೆ ಒಂದಿಷ್ಟು ಚಿಂತನೆಯನ್ನು ಮಾಡೋಣ. ಇದೇ ಪೌಷ ಮಾಸದ ಕೃಷ್ಣ ಪಕ್ಷದಲ್ಲಿ ಹದಿಮೂರನೆಯ ತಾರೀಕು ಜನವರಿ ಮಂಗಳವಾರ ದಿವಸ ದಶಮಿ ತಿಥಿ ಇರ್ತಾ ಇರೋದರಿಂದ ಧನುರ್ಮಾಸ ಮುಕ್ತಾಯ ಆಗ್ತಾ ಇದೆ. ಭೋಗಿ ಭೋಗಿಯನ್ನು ಕೊಡ್ತಕ್ಕಂತಹ ಸಂಪ್ರದಾಯ ಉಂಟು. ಕೆಲವರಿಗೆ ದಂಪತಿಗಳಿಗೆ ಊಟವನ್ನು ಭೋಜನವನ್ನು ಹಾಕಿಸ್ತಾರೆ. ತಾಂಬೂಲ ದಕ್ಷಿಣೆ ಮತ್ತು ಅಡಿಕೆಗಳನ್ನು ಒಂಬತ್ತು ವಿಧವಾಗಿ ಕೊಡ್ತಾರೆ. ಕೆಲವರು ಹೆಣ್ಣು ಮಕ್ಕಳಿಗೆ ಭೋಗಿಯನ್ನು ಕೊಡ್ತಕ್ಕಂತಹ ಸಂಪ್ರದಾಯ ಉಂಟು. ಅವರವರ ಮನೆತನ ಅನುಸಾರವಾಗಿ ದಾನವನ್ನು ಮಾಡಿದರೆ ಬಹಳ ವಿಶೇಷವಾದ ಫಲ ಉಂಟು. ಅದಕ್ಕಾಗಿ ಭೋಗಿ ಇದೇ ಮಂಗಳವಾರ ಹದಿಮೂರನೆಯ ತಾರೀಕು ಇರುತ್ತಾ ಇದೆ. ಇನ್ನು ಮಕರ ಸಂಕ್ರಾಂತಿ ಯಾವಾಗ ಹೇಗೆ ಆಚರಣೆ ಮಾಡಬೇಕು ಅಂತ ಪ್ರಶ್ನೆ. ಕೆಲವರು ಹದಿನಾಲ್ಕನೇ ತಾರೀಕು ಅಂತ ಕೆಲವರು ಪಂಚಾಂಗಗಾರರು ಹಾಕಿದ್ದಾರೆ ಕೆಲವು ಕ್ಯಾಲೆ ಕ್ಯಾಲೆಂಡರ್ಗಳಲ್ಲಿ. ಹದಿನಾಲ್ಕು ಮಾಡಬೇಕಾ ಹದಿನೈದು ಮಾಡಬೇಕಾ ಧನುರ್ಮಾಸ ಅಂದರೆ ಮಕರ ಸಂಕ್ರಾಂತಿ ಅಂತ ಪ್ರಶ್ನೆ. ಮಕರ ರಾಶಿಯಲ್ಲಿ ರವಿ ಪ್ರವೇಶ ಆಗ್ತಾನೆ ಹದಿನಾಲ್ಕನೇ ತಾರೀಕು ನಿಜ. ಆದರೆ ಮಕರ ಸಂಕ್ರಾಂತಿ ಆಚರಣೆಯನ್ನ ಹದಿನಾಲ್ಕನೇ ತಾರೀಕು ಮಾಡಬಾರದು. ಕಾರಣ, ಅವತ್ತು ಏಕಾದಶಿ ಇರ್ತಾ ಇದೆ. ಆದ್ದರಿಂದ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಮಣದ ಆಚರಣೆಯನ್ನ ಮಾಡಬಾರದು ಅಂತ ಅರ್ಥ. ಮತ್ತು ಯಾವಾಗ ಮಾಡಬೇಕು? ಹದಿನೈದನೇ ತಾರೀಕು ಗುರುವಾರ ದಿವಸ ದ್ವಾದಶಿಯ ತಿಥಿ ಬೆಳಗ್ಗಿನಿಂದ ಮಧ್ಯಾಹ್ನ ಒಂದು ಗಂಟೆ ಐದು ನಿಮಿಷದವರೆಗೆ ಪರ್ವಕಾಲ ಇರ್ತಾದ. ಆ ಮಕರ ಸಂಕ್ರಾಂತಿಯ ಒಂದು ಪರ್ವಕಾಲದಲ್ಲಿ ನಾವು ಸ್ನಾನ, ದೇವತಾ ದರ್ಶನ, ಜಪ ಇವುಗಳನ್ನು ಮಾಡಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದ ಹದಿನೈದನೇ ತಾರೀಕು ಬೆಳಗ್ಗಿನಿಂದ ಮಧ್ಯಾಹ್ನ ಒಂದು ಗಂಟೆ ಐದು ನಿಮಿಷದವರೆಗೆ ಗುರುವಾರ ಮಕರ ಸಂಕ್ರಮಣದ ಆಚರಣೆಯನ್ನು ಮಾಡಬೇಕು ಅಂತ ಅರ್ಥ. ಮಕರ ಸಂಕ್ರಾಂತಿಯ ಕಾಲದಲ್ಲಿ ಏನು ಮಾಡಬೇಕು ಅಂದರೆ ಆರನ್ನ ಮಾಡಬೇಕು. ತಿಲಸ್ನಾಯಿ ತಿಲೋದ್ವರ್ತಿ ತಿಲಹೋಮಿ ತಿಲತರ್ಪಣಂ ತಿಲಭುಕ್ತಿಲ ದಾತಾ ಚ ಷಟ್ತಿಲಾ ಪಾಪನಾಶನಾ.
ಆರನ್ನ ಮಾಡಬೇಕು. ಮೊದಲನೇದು ಎಳ್ಳನ್ನು ಸ್ವಲ್ಪ ನೀರಿನಿಂದ ಮೈಯಲ್ಲಿ ಹಚ್ಚಿಕೊಂಡು ಸ್ನಾನ ಮಾಡಬೇಕು. ತಿಲಮಿಶ್ರಿತ ಸ್ನಾನ ಅಂತ ಕರೀತಾರೆ. ಎರಡನೇದು ಎಳ್ಳನ್ನು ಮೈ ಕೈ ಎಲ್ಲ ತಿಕ್ಕಬೇಕು, ಇದು ಎರಡನೇದ್ದು. ಮೂರನೇದ್ದು ತಿಲಹೋಮ. ತಿಲಹೋಮವನ್ನು ಮಾಡೋದರಿಂದ ಬಹಳ ವಿಶೇಷ ಲಾಭ ಉಂಟು. ನಾಲ್ಕನೇದ್ದು ಎಳ್ಳನ್ನು ನೀರಿನಲ್ಲಿ ಸೇವನೆ ಮಾಡಿಕೊಳ್ಳಬೇಕು. ಐದನೇದ್ದು ಬ್ರಾಹ್ಮಣರಿಗೆ ಎಳ್ಳು ದಾನ ಮಾಡಬೇಕು. ಆರನೇದ್ದು ಎಳ್ಳುಂಡಿ ಅಥವಾ ಎಳ್ಳನ್ನು ಸೇವನೆ ಮಾಡಬೇಕು. ಹೀಗೆ ಆರನ್ನು ನಾವು ಮಾಡಿದಾಗ ಅದು ನಿಜವಾಗಲೂ ಕೂಡ ಸಂಕ್ರಾಂತಿ ಆಗ್ತದೆ. ಆ ದೇವರು ನಮಗೆ ಪಾಪಗಳನ್ನು ಪರಿಹಾರ ಮಾಡಿ ಪುಣ್ಯವನ್ನು ತಂದು ಕೊಡ್ತಾ ಇದ್ದಾನೆ. ಅದಕ್ಕಾಗಿ ಆರನ್ನ ಸಂಕ್ರಮಣ ಕಾಲದಲ್ಲಿ ಮನೆಯಲ್ಲೇ ಮಾಡಿ ಅಥವಾ ನದಿ ತೀರದಲ್ಲಿ ಬಹಳ ವಿಶೇಷ. ನದಿ ಸ್ನಾನ ಮಾಡಬೇಕು, ಹೊಳೆಯ ಸ್ನಾನ ಅಂತ ಕರೀತಾರೆ ಹಳ್ಳಿಗಳಲ್ಲಿ. ಅದಕ್ಕಾಗಿ ನದಿಯ ಸ್ನಾನ ಪರ್ವಕಾಲದಲ್ಲಿ ಬಹಳ ವಿಶೇಷ. ಇನ್ನು ಸಂಕ್ರಾಂತಿಯ ಫಲ: ವಾಹನ ಹುಲಿ, ಉಪವಾಹನ ಕುದುರೆ, ಅನುರಾಧ ನಕ್ಷತ್ರ, ಗಂಡಯೋಗ, ಬಾಲವಕರಣದಲ್ಲಿ ಈ ಬಾರಿ ಮಕರ ಸಂಕ್ರಾಂತಿ ಬಂದಿದೆ. ಅನುರಾಧ ನಕ್ಷತ್ರ ಒಳ್ಳೆಯದು. ಗಂಡ ಯೋಗ ಅಂತ ಹೇಳಿದ್ರೆ ಕೆಲವು ಕಡೆ ಗಂಡು ಮಕ್ಕಳಿಗೆ ಗಂಡಾಂತರ ಇದೆ ಅಂತ, ಗಂಡ ಯೋಗ ಇದೆ ಅಂತ ಕೆಲವು ಕಡೆ ಹಳ್ಳಿಗಳಲ್ಲಿ ಭಯ ನಿರ್ಮಾಣ ಮಾಡ್ತಾರೆ. ಭಯ ಪಡುವ ಅವಶ್ಯಕತೆ ಇಲ್ಲ. ಸಂಕ್ರಾಂತಿ ಹಬ್ಬ ಆಚರಣೆ ಆದ ಮೇಲೆ ಸಾಯಂಕಾಲ ಕರಿಯ ದಿನ ಪ್ರಾರಂಭವಾಗ್ತದೆ. ಮಧ್ಯಾಹ್ನ ಒಂದು ಗಂಟೆ ಐದು ನಿಮಿಷ ನಂತರ ಕರಿ ದಿನ ಹನುಮಂತ ದೇವರ ದರ್ಶನ ಮಾಡಿಕೊಳ್ಳ್ರಿ, ಹನುಮಂತ ದೇವರ ಪ್ರಾರ್ಥನೆ ಮಾಡಿಕೊಳ್ಳ್ರಿ, ಹನುಮಂತ ದೇವರ ಮಂತ್ರ ಹೇಳಿ. ಯಾವ ಗಂಡಾಂತರವೂ ಏನೂ ಆಗೋದಿಲ್ಲ. ಅದಕ್ಕಾಗಿ ಗಂಡು ಮಕ್ಕಳಿದ್ದವರು ಭಯಪಡುವ ಆತಂಕವಿಲ್ಲ. ಇನ್ನು ಸಂಕ್ರಾಂತಿಯ ಸ್ವರೂಪ. ಸಂಕ್ರಾಂತಿ ದೇವಿ ದೇವರು ಪೂರ್ವದಿಂದ ಬರ್ತಾ ಇದ್ದಾರೆ. ಈ ಬಾರಿ ಪೂರ್ವ ದಿಕ್ಕು ಬಹಳ ವಿಶೇಷ. ಇನ್ನು ದಕ್ಷಿಣಕ್ಕೆ ಮುಖ ಮಾಡಿದ್ದಾರೆ ದೇವರು, ಸ್ವಲ್ಪ ಮಧ್ಯಮ ಫಲ ಉಂಟು. ವಾಯುವ್ಯಕ್ಕೆ ದೃಷ್ಟಿ ಇಟ್ಟಿದ್ದಾಳೆ, ಕೆಟ್ಟದಾಗಿದೆ. ಪಶ್ಚಿಮದ ಕಡೆ ಹೊರಟಿದ್ದಾಳೆ, ಈ ಬಾರಿ ಪಶ್ಚಿಮ ಕಡೆ ಅಷ್ಟು ಯೋಗ್ಯವಲ್ಲ. ಇನ್ನು ಹಳದಿ ಬಣ್ಣ ಮತ್ತೆ ಬಟ್ಟೆ, ಗದಾ ಆಯುಧ, ಕಂಕಣ ಧರಿಸಿದ್ದಾಳೆ, ಬೆಳ್ಳಿ ಪಾತ್ರೆ, ದವಸ ಧಾನ್ಯಗಳು, ಬೆಳ್ಳಿ ಬಂಗಾರ ಮತ್ತು ಮುತ್ತಿನ ಹಾರ, ಹೂಗಳು, ಅಲಂಕಾರ ಸಾಮಾನುಗಳು ಗಗನಕ್ಕೆ ಏರುತ್ತವೆ ಈ ವರ್ಷದಲ್ಲಿ.
ಅದಕ್ಕಾಗಿ ಒಟ್ಟಾರೆಯಾಗಿ ಬೆಳ್ಳಿ, ವಸ್ತ್ರ, ಆಭರಣ ಸಾಮಾನುಗಳು ಗಗನಕ್ಕೆ ಏರುತ್ತಾ ಇವೆ. ಅದಕ್ಕಾಗಿ ಎಲ್ಲರೂ ಸಂಕ್ರಾಂತಿ ಆಚರಣೆಯನ್ನು ಸರಿಯಾಗಿ ಆಚರಣೆ ಮಾಡಿ. ಮತ್ತು ಯಾವ ಯಾವ ರಾಶಿಯವರಿಗೆ ಒಳ್ಳೆಯದು ಕೆಟ್ಟದ್ದನ್ನು ಹೇಳ್ತೇನೆ. ಪಂಥ ವಿಶಾಖ ಮತ್ತು ಅನುರಾಧ ಜ್ಯೇಷ್ಠ ನಕ್ಷತ್ರ ಇವುಗಳಿಗೆ ಪಂಥ ಯೋಗವಿದೆ. ಇನ್ನು ಭೋಗ ಯೋಗ ಮೂಲ ನಕ್ಷತ್ರದವರಿಗೆ, ಪೂರ್ವಾಷ ನಕ್ಷತ್ರದವರಿಗೆ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತತಾರಕ ನಕ್ಷತ್ರದವರೆಗೆ ಭೋಗ ಈ ಸಲ ಒಳ್ಳೆಯದು. ಚಿಂತ ಸ್ವಲ್ಪ ಚಿಂತೆ ಇದೆ. ಪೂರ್ವಭಾದ್ರಪದ, ಉತ್ತರಾಭಾದ್ರಪದ, ರೇವತಿ ಅಧಮ ಅಷ್ಟು ಸರಿ ಇಲ್ಲ. ವಸ್ತ್ರ ಅಶ್ವಿನಿ, ರೋಹಿಣಿ, ಭರಣಿ, ಮೃಗಶಿರ, ಕೃತಿಕ, ಆರಿದ್ರ ವಸ್ತ್ರದ ಒಂದು ಭಾಗ್ಯ. ಹಾನಿ ಪುನರ್ವಸು, ಪುಷ್ಯ, ಆಶ್ಲೇಷ ಹಾನಿ ಇದೆ. ವಿಪುಲ ಧನ ಅಂತ ಹೇಳಿದ್ರೆ ಮಘ, ಹಸ್ತ, ಪೂರ್ವ, ಚಿತ್ತ, ಉತ್ತರ, ಸ್ವಾತಿ ಈ ನಕ್ಷತ್ರದವರೆಗೆ ವಿಪುಲ ಧನ ಇದೆ. ಈ ಫಲ ಆರು ತಿಂಗಳು ಮಾತ್ರ ಅಷ್ಟೇ, ಆಮೇಲೆ ಇರೋದಿಲ್ಲ. ಈ ದೋಷ ಇದ್ದವರು ಸಂಕ್ರಾಂತಿಯ ಸಂಕ್ರಮಣ ಕಾಲದಲ್ಲಿ ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನಕ್ಕೆ ಗೋಧಿ ಅಥವಾ ಅಕ್ಕಿಯನ್ನು ಕೊಡಿ. ಸೂರ್ಯನನ್ನು ಚಿಂತನೆ ಮಾಡಿ, ಅರ್ಘ್ಯ ಕೊಡಿ ಸೂರ್ಯನಿಗೆ, ದೇವರ ಪ್ರಾರ್ಥನೆ ಮಾಡಿ. ಸಂಕ್ರಾಂತಿಯ ಎಲ್ಲ ನಿಮಗೆ ದೇವರು ಒಂದು ಹಬ್ಬ, ಒಂದು ಆನಂದ, ಸಂತೋಷ, ಸಂಭ್ರಮ. ಈ ಸಂಕ್ರಾಂತಿಯ ಹಬ್ಬದ ಎಲ್ಲರಿಗೂ ಕೂಡ ದೇವರು ಒಳ್ಳೆಯದು ಮಾಡಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಶುಭಮಸ್ತು, ಕಲ್ಯಾಣಮಸ್ತು.